ಸೊ ಗೈಸ್, ಹಳೆ ವಿಡಿಯೋದಲ್ಲಿ ಹೇಳಿದಂಗೆ ನರಹರಿ ಶೆಟ್ಟಿ ಹತ್ರ ಹೋಗ್ತೀನಿ ಅಂತ ಅಂದಿದ್ದೆ. ಸೊ ಇಲ್ಲಿ ಗಣಪತಿ ಎಲ್ಲ ರೆಡಿ ಮಾಡ್ತಿದ್ದಾರೆ. ಸೊ ಹಿಂದ್ಗಡೆ ನೋಡ್ಬೋದು, ಇಲ್ಲೆಲ್ಲ ರೆಡಿ ಆಗ್ತಿದೆ ಗಣಪತಿ. ಸೊ ಒಳಗೆ ಹೋಗೋಣ, ನೋಡೋಣ ಇಲ್ಲಿ ಯಾವ ಯಾವ ಥರ ಗಣಪತಿ ಎಲ್ಲ ರೆಡಿ ಮಾಡಿದಾರಂತ. ಸೊ let's go. ನಮ್ಮ ಜೊತೆ ಇದ್ದಾರೆ ಇವತ್ತು ನಮ್ಮ ವೈಭವ್ ಅವರು, ನಮ್ಮ ಜೂನಿಯರ್ ಇವರು.
Hi vlog.
So let's go. Hi bro, hi. So ನೀವು ನೋಡ್ಬೋದು, ಇಲ್ಲಿ ಹೊರಗಡೆ ದೊಡ್ಡ ಗಣಪತಿ ರೆಡಿ ಆಗ್ತಾ ಇದೆ. ಬನ್ನಿ ಒಳಗೆ ಹೋಗುವ. ಸೊ ಗೈಸ್, ಆಗಲೇ ಎಲ್ಲ ನೋಡ್ಬೋದು, ಕಲರ್ ಮಾಡ್ತಾ ಇದ್ದಾರೆ ಇನ್ನು. ಸೊ ಗೈಸ್, ಇನ್ನು 10 ದಿನ ಇರೋದು. ಸೊ ಹಂಗಾಗಿ ಎಲ್ಲ ಫುಲ್ ಆಲ್ಮೋಸ್ಟ್ ರೆಡಿ ಆಗ್ತಿದೆ. ಸೊ ಇನ್ನು ಇವತ್ತಾಗಲೇ 27ನೇ ತಾರೀಕು, 7ನೇ ತಾರೀಕು ಇರೋದು, ನೆಕ್ಸ್ಟ್ ಸೆಪ್ಟೆಂಬರ್ 7ಕ್ಕೆ ಇರೋದು. ಇವತ್ತಾಗಲೇ 27 ಆಗಸ್ಟ್. ಸೊ ಆಗಲೇ ಹಿಂದ್ಗಡೆ ಎಲ್ಲ ನೋಡ್ಬೋದು, ಎಲ್ಲ ರೆಡಿ ಆಗ್ತಿದೆ. ಬನ್ನಿ ಒಂದ್ಸಲಿ ಫುಲ್ ಒಂದ್ಸಲಿ ನೋಡ್ಕೊಂಡ್ ಬಂದ್ಬಿಡೋಣಂತೆ. ಇಲ್ಲೆಲ್ಲ ಇದೆ ಸಣ್ಣ ಸಣ್ಣದು, ಈ ಕಡೆ ಎಲ್ಲ ದೊಡ್ಡ ದೊಡ್ಡ ಗಣಪತಿ. ಇದು ಯಾಕೋ ಗಣೇಶನ ಗುಡಿದು ಅನಿಸ್ತಿದೆ ನನಗೆ. ಈ ಫ್ರಂಟಿನ ತೋರಿಸ್ತೀನಿ. ಅದು ಇದು ತಳಗಡೆ ಇರೋದು ನೋಡಿ ಹೇಳ್ತಿರೋದು ನಾನು, ಗಣಪತಿ ಗುಡಿದೇ ಇರ್ಬೋದು ಇದು. ಸೊ ನೋಡೋಣ, ಫ್ರಂಟಿಂದ ಬರೋಣ ಅಂತ ಇಲ್ಲಿಗೆ. ಸೊ ಗೈಸ್, ಇಲ್ಲಾಗಲೇ ಎಲ್ಲ ನೋಡ್ಬೋದು, ಫುಲ್ ಪೇಂಟ್ ಆಗಿದೆ. ಅಯ್ಯ, <laughs> ಇದು ನೋಡಿ ನಾನು ಎದುರೇ ಬಿಟ್ಟೆ ಒಂದೇ ಸಲಿಗೆ, ಯಾರೋ ಬಂದು ಇಲ್ಲಿ ಏನು ಮಾಡ್ತಿದಾರಪ್ಪ ಅಂತ ಒಂದೇ ಸಲಿಗೆ. ಪೇಂಟಿಂಗ್ ನೋಡ್ರಿ, ಚೆನ್ನಾಗಿ ಫುಲ್ ಫಿನಿಶಿಂಗ್ ಕೊಟ್ಟಿದ್ದಾರೆ. ಇನ್ನೂ ಫಿನಿಶಿಂಗ್ ಕೊಡ್ಬೇಕೇನೋ ಗೊತ್ತಿಲ್ಲ, ಆದರೂ ಪೇಂಟ್ ಹೀಗೆ ನೋಡ್ರಿ ಚೆನ್ನಾಗಿ ಕಾಣ್ತಾ ಇದೆ. ಸೊ ಇಲ್ಲೆಲ್ಲ ಆಗಲೇ ರೆಡಿಯಾಗಿದೆ. ಇದು ನಿಜವಾಗ್ಲೂ ಇದು ನೋಡಿ ನಾನು ಎದುರೇ ಬಿಟ್ಟೆ, ಯಾರಪ್ಪ ಇದು ಒಂದೇ ಸಲಿಗೆ ಇಲ್ಲಿ ಕುಂತಿರೋದಂತ ನೋಡಿ ಎದುರೇ ಬಿಟ್ಟೆ ನಾನು. ಎಲ್ಲ ನೋಡ್ತಿರ್ಬೋದು, ಇಲ್ಲೆಲ್ಲ ಇನ್ನೂ ರೆಡಿ ಮಾಡ್ತಿದ್ದಾರೆ.
তোমার বাড়ির সব ঠিক আছে তো?
ಸೊ ಅಣ್ಣವ್ರು ಇನ್ನೂ ರೆಡಿ ಮಾಡ್ತಾ ಇದ್ದಾರೆ ಇಲ್ಲೆಲ್ಲ.
মানে বউ ছেলে মেয়ে?
ಸೊ ಗೈಸ್, ಇಲ್ಲೇನೋ ಮಾಡ್ತಿದ್ದಾರೆ ನೋಡಿ, ಇದು ಪೇಂಟ್ ಅಂತೆ. ಸೊ ಇದನ್ನೆಲ್ಲ ಪೇಂಟ್ನ ಇದು ಕೊಡಿತಾರಲ್ಲ, ಸೊ ಮೇಲ್ಗಡೆ ಇವಾಗ ಒಂಥರ ಮಣ್ಣಿಂದಿರುತ್ತೆ, ಅದ್ರ ಮೇಲೆ ಈ ಥರ ಫುಲ್ ಪೇಂಟ್ ಮಾಡಿ ನೆಕ್ಸ್ಟ್ ಅವ್ರು ಮಾಡ್ತಿದ್ದಾರಲ್ಲ ಆ ಥರ ಪೇಂಟ್ ಮಾಡ್ತಾರೆ. ಸೊ ಇದು ಪ್ರೊಸೆಸ್ ಬಂದ್ಬಿಟ್ಟು ಇವಾಗ ಅದನ್ನೆಲ್ಲ ಪೇಂಟ್ನೆಲ್ಲ ಕ್ಲೀನಾಗಿ ಫಿಲ್ಟ್ರ್ ಮಾಡ್ತಾ ಇದ್ದಾರೆ ಅವರು ಬಟ್ಟೆಯಲ್ಲಿ.
ಅದು ಕೇದಾರ್ನಾಥಿನ ಹಿಂದ್ಗಡೆ ಅದು ಇರೋದು. ಅದು ಆದಮೇಲೆ ಮುಂದ್ಗಡೆ ಗಣಪತಿ ಇನ್ನು ಪೇಂಟ್ ಮಾಡ್ತಾ ಇದ್ದಾರೆ, ಇನ್ನೂ ಫುಲ್ ಫಿನಿಶಿಂಗ್ ಆಗಿಲ್ಲ. ಸೊ ಎಲ್ಲ ರೆಡಿ ಆಗ್ತಾ ಇದೆ. ಸೊ ಇಲ್ಲಿ ಇನ್ನೂ ಎಲ್ಲ ಫುಲ್ ಅಂದರೆ ಪೇಂಟ್ ಎಲ್ಲ ಹೊಡೆದಿದ್ದಾರೆ, ಏನೋ ಫಿನಿಶಿಂಗ್ ಕೊಡೋದೊಂದು ಬಾಕಿ ಇರೋದು. ಸೊ ಇದಕ್ಕೆಲ್ಲ ಹಿಂಗೆ ಪಂಚೆ ಹಾಕೋದಾಗಲಿ ಬಟ್ಟೆ ಹಾಕೋದಾಗಲಿ, ಸೊ ಅದೆಲ್ಲ ಇನ್ನೂ ಮಾಡ್ಬೇಕು, ರೆಡಿ ಆಗಿರಬೇಕು. ನೋಡ್ರಿ ಇಲ್ಲಿ ಆಂಜನೇಯ ಗಣಪತಿ ಬಾಡಿ ನೋಡ್ರಿ ಹೆಂಗೈತಿ, 6 ಪ್ಯಾಕ್ 4 ಪ್ಯಾಕ್. ಇನ್ನೂ ರೆಡಿ ಆಗಿಲ್ಲ, ರೆಡಿ ಆಗ್ತಾ ಇದೆ ಎಲ್ಲ. ಸೊ ನರ ಎಲ್ಲ ಎದ್ದು ಬಿಟ್ಟೈತಿ ಇದಕ್ಕೆ. ಫುಲ್ ಬಾಡಿ ಚೆನ್ನಾಗಿ ಮಾಡಿದ್ದಾರೆ, ಇನ್ನೂ ಫುಲ್ ರೆಡಿ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ.
ಇನ್ನು ಆ ಕಡೆ ಇದಾವೆ ಬಂದು.
ಸೊ ಗೈಸ್, ಇವಾಗ ಇಷ್ಟೊತ್ತು ನೋಡಿದ್ವಲ್ಲ, ಈ ಕಡೆ ರೈಟ್ ಸೈಡಿಗೆ ಹೋಗಿದ್ವಿ, ಅಲ್ಲೆಲ್ಲ ಆಗಲೇ ಅರ್ಧಕ್ಕರ್ಧ ಪೇಂಟ್ ಎಲ್ಲ ಆಗಿತ್ತು. ಸೊ ಇವಾಗ ಇಲ್ಲಿ ಲೆಫ್ಟ್ ಸೈಡಲ್ಲಿ ಇನ್ನೂ ಪೇಂಟ್ ಆಗಿಲ್ಲ, ಏನೇ ಇಲ್ಲ, ಇನ್ನೂ ಮಣ್ಣಿಂದ್ರಾಗೆ ಇದೆ. ಸೊ ಬನ್ನಿ ಆ ಕಡೆ ಕೂಡ ನೋಡೋಣ ಹೇಗಿದೆ ಅಂತ ಗಣಪತಿಗಳನ್ನ. ಸೊ let's go. ಅದು ಅವಾಗಲೇ ಅದು ಮಿಕ್ಸ್ ಮಾಡ್ತಿದ್ರಲ್ಲ ಅಲ್ಲಿ ಏನಾದ್ರು ಬಟ್ಟೆ ಒಳಗೆ. ಸೊ ಈ ಥರ ಇದ್ರ ಮೇಲೆ ಮಣ್ಣಿನ ಮಾಡಿದಾರಲ್ಲ, ಇದ್ರ ಮೇಲೆ ಹೊಡಿತಿದ್ದಾರೆ ನೋಡ್ರಿ. ಆ ಥರ ಫಸ್ಟು ಪೇಂಟ್ ಹೊಡಿತಾರೆ, ಅದಾದಮೇಲೆ ನೆಕ್ಸ್ಟ್ ಅಲ್ಲಿ ಕಾಣ್ತಿದೆಯಲ್ಲ ಆ ಥರ ಪೇಂಟ್ ಮಾಡ್ತಾರೆ. ಸೊ ಇನ್ನೂ ಪ್ರೊಸೆಸಿಂಗ್ ಆಗೈತಿ, ಇನ್ನೂ ರೆಡಿ ಆಗ್ತಾ ಇದೆ ಈ ಕಡೆ ಸೈಡಿಂದು. ನನಗೆ ಇದು ಅದೇ ಹಿಂದ್ಗಡೆಯಿಂದ ಹೇಳಿದ್ನಲ್ಲ ಫಸ್ಟಿಗೆ. ಸೊ ನಮ್ಮ ಗಣಪತಿ ಗುಡಿ, ವಿನೋಭನಗರ ಗಣಪತಿ ಗುಡಿದಂತ ಅನ್ನಿಸ್ತಾ ಇದೆ. ಸೊ ಅದೇ ಇರಬೇಕಿದು, ಯಾಕಂದರೆ ಇಲ್ಲಿ ಕೆಳಗಡೆ ನೋಡ್ಬೋದು, ಇದು ಕೆಳಗಡೆ ಏನು ವೀಲಿಂದ ಇದೆ ಅಲ್ಲ, ಏನಂತಾರೆ ಇದಕ್ಕೆ, ಇದಕ್ಕೇನಂತಾರೆ ಗೊತ್ತಿಲ್ಲ, ಬಟ್ ಇದ್ರ ಮೇಲೆ ಇಟ್ಟಿದ್ದಾರಲ್ಲ. ಸೊ ಇದು ನಾವು ನೋಡ್ದಂಗೆ ಗಣಪತಿ ಗುಡಿ ಅವ್ರದ್ದೇ ಅನಿಸುತ್ತೆ. ಸೊ ನೋಡೋಣ ಗಣಪತಿ ಹಬ್ಬದ ದಿವಸ ಏನಂತ. ಲಾಸ್ಟಿಗೆ ಬಂದರೆ ಇಲ್ಲೆಲ್ಲ ಸಣ್ಣ ಸಣ್ಣ ಗಣಪತಿ ರೆಡಿಯಾಗಿದೆ. ಸೊ ನೋಡ್ಬೋದು ಇಲ್ಲೆಲ್ಲ ಇನ್ನೂ ಫುಲ್ ರೆಡಿ ಆಗಿಲ್ಲ, ಪೇಂಟ್ ಇನ್ನೂ ಫಿನಿಶಿಂಗ್ ಕೊಡೋದು ಬಾಕಿ ಇದೆ ಇದಕ್ಕೆಲ್ಲ. ಸೊ ಇಲ್ಲಿ ಶಿವಂದಾಗಿರ್ಬೋದು, ಪೀಠದ ಮೇಲೆ ಕುಂತಿರೋ ಗಣಪತಿ. ಸೊ ಇನ್ನೂ ಎಲ್ಲ ಫಿನಿಶಿಂಗ್ ಕೊಡಬೇಕು, ಅರ್ಧ ಅರ್ಧ ಪೇಂಟ್ ಆಗಿದೆ ಆಲ್ಮೋಸ್ಟ್ ಆಲ್. ಸೊ ಎಲ್ಲ ಫಿನಿಶಿಂಗ್ ಕೊಡ್ಬೇಕು. ಇದ್ರ ಹಿಂದ್ಗಡೆ ನೋಡಿ ಈಗಲ್ ಹದ್ದು ಇದೆ. ಸೊ ಇಲ್ಲಿ ನೋಡಿ ಶಿವಂದು.
ಇನ್ನೊಂದು ಕ್ಯೂಟಾಗಿ ಒಂದು ಗಣಪತಿ ಇದೆ ಇಲ್ಲಿ ನಿಂತಿರೋದು. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ನೋಡ್ರಿ ನೀವು ಶಿವನ್ ಕೈ. ಸೊ ಸರ್ಪ ಇದೆ, ಸರ್ಪ ಶಿವನ್ ಕೈ, ಶಿವನ್ ಕೈ ಮೇಲೆ ಒಂದು ಗಣಪತಿ. ಎಷ್ಟು ಕ್ಯೂಟಾಗಿದೆ ನೋಡಿ, ಸಣ್ಣದಾಗೆ. ಅದು ನೋಡ್ತಾ ಇದ್ರೆ ಹಂಗೆ ನೋಡ್ತಾನೆ ಇರ್ಬೇಕು ಅನ್ಸುತ್ತೆ, ಅಷ್ಟು ಕ್ಯೂಟಾಗಿದೆ. ಅದು ಕನ್ಫರ್ಮ್ ಆಯಿತು, ನಮ್ಮ ವಿನೋಭನಗರ ಗಣಪತಿನೇ ಅದು ಸೆಕೆಂಡ್ ಮೇನ್ ಇದ್ದು. ಸೊ ಇನ್ನೊಂದ್ಸಲಿ ಕ್ಲೀನಾಗಿ ತೋರಿಸ್ಬಿಡ್ತೀನಿ ಬರ್ರಿ. ಇಲ್ಲ ಸರ್, ಹೆಂಗೆ ಹೋಗೋಣ? ಹಾಂ, ಸೊ ಇನ್ನೂ ರೆಡಿ ಆಗಿಲ್ಲ ಅದು, ಇನ್ನು ಮಣ್ಣಿನ ಇದೆ. ಎಲ್ಲ ಅಡ್ಡ ಅಡ್ಡ ಕಾಣ್ತೈತಪ್ಪ. ಅಲ್ಲೈತಿ ಹಿಂದ್ಗಡೆ, ಅಲ್ಲಿ ಹೆಂಗೆ ಹೋಗೋದು? ಹಿಂಗೆ ಹೋಗ್ಬೋದಾ?
ಇಲ್ಲಿಂದ ಕಾಣ್ತದೆ.
ಏ ಇಲ್ಲಿಂದ ಹೋಗ್ಬೋದು ಬನ್ನಿ. ಸೊ ನೋಡ್ಬೋದು, ಇದು ನಮ್ಮ ಸೆಕೆಂಡ್ ಮೇನ್ ವಿನೋಭನಗರ ಗಣಪತಿ. ನೋಡಿ, ಸಣ್ಣ ಕಾರ್ಟೂನ್ ಚೋಟಾ ಭೀಮ ಬಾಲ್ ಗಣೇಶನ ಒಟ್ನಾಗ ನೋಡ್ರಿ, ಇದು ಎಷ್ಟು ಕ್ಯೂಟಾಗಿದೆ. ಬಾಲ್ ಗಣಪತಿ. ಸೊ ಬಾಲ ಗಣಪತಿ ನೋಡ್ಬೋದು, ಎಷ್ಟು ಡುಮ್ ಡುಮ್ಮಕ್ಕೆ ಕ್ಯೂಟಾಗಿದೆ. ಇನ್ನು ಫುಲ್ ಕಲರ್ ಆದಮೇಲೆ ಇನ್ನೂ ಚೆನ್ನಾಗಿ ಕಾಣುತ್ತೆ, ಸೂಪರಾಗಿ ಕಾಣುತ್ತೆ. ಸೊ ಆ ಥರ ಎಲ್ಲ ನೋಡ್ರಿ, ಅಲ್ಲಿ ಇನ್ನೂ ಪೇಂಟ್ ಮಾಡ್ತಾ ಇದ್ದಾರೆ ಎಲ್ಲದಕ್ಕೂ. ಸೊ ಎಲ್ಲ ಪೇಂಟ್ ಆದಮೇಲೆ ಫುಲ್ ಫೈನಲ್ಲೇ ಅವಾಗ ಗೊತ್ತಾಗೋದು. ಇನ್ನೂ 10 ಡೇಸ್ ಇದೆ, ಇನ್ನು 10 ದಿನ ಇದೆ, ನೋಡ್ಬೇಕು. ಇನ್ನು 10 ದಿನದಾಗೆ ಎಲ್ಲ ರೆಡಿ ಆಗುತ್ತೆ ಆಲ್ಮೋಸ್ಟ್. ಅಲ್ಲಿ ಅಷ್ಟು ರೆಡಿ ಮಾಡೇ ಮಾಡ್ತಾರೆ, ಮಾಡಲೇಬೇಕು ಒಳ್ಳೆ. ಸೊ 10 ದಿನದಾಗ ಎಲ್ಲ ರೆಡಿ ಆಗೇ ಆಗುತ್ತೆ. ಸೊ ಇನ್ನು ಏ ಅದು ನೋಡಿ, ನಾನು ಅವಾಗಿಂದ ಹೆದರ್ಕೊಳಕತ್ತೀನಿ ಯಾರ ನಿಂತಿರೋದಂತ ಇವಾಗ. ಸೊ ಇಲ್ಲಿ ನೋಡ್ರಿ, ಇಲ್ಲಿ ಇದು ಒಂದೇ ಸಲ ಬಂದ ತಕ್ಷಣ ಯಾರಿಗೂ ಹೋದ ಹೋಗ ಆ ಕಡೆನೂ ಅಷ್ಟೇ, ಅಲ್ಲಿ ಹೋದ್ರಾಗೂ ಹಂಗೆ ಅನಿಸ್ತು, ಇಲ್ಲಿ ಬಂದ ತಕ್ಷಣನೂ ಏ ಯಾರು ನಿಂತಾರಪ್ಪ ಇಲ್ಲಿ ಅನಿಸ್ತು ನನಗೆ. ಯಪ್ಪ, ಒಂದೇ ಸಲ ಹೆದರಿಕೆನೇ ಹಾಕತ್ತಪ್ಪ ನನಗೆ. ಸೊ ಗೈಸ್, ನೋಡಿದ್ರಲ್ಲ, ನರಹರಿ ಶೆಟ್ಟಿ ಹತ್ರ ಹೇಳಿದ್ದೆ ಇಲ್ಲೂ ಗಣಪತಿ ಮಾಡ್ತಿದಾರಂತ. ಸೊ ನೋಡಿದ್ರಲ್ಲ ನರಹರಿ ಶೆಟ್ಟಿ ಹತ್ರ ಹೇಗೆ ಎಲ್ಲ ಗಣಪತಿ ರೆಡಿ ಆಗ್ತಿದೆ ಅಂತ. ಸೊ ನೀವು ಆರ್ಡ್ರ್ ಮಾಡೋಂಗಿದ್ರೆ ಬನ್ನಿ, ಆರ್ಡ್ರ್ ಮಾಡ್ಕೊಳ್ಳಿ. ಸೊ ಇನ್ನೂ ಭಾಳ ಗಣಪತಿಗಳಿದೆ, ಆರ್ಡ್ರ್ ಮಾಡ್ಬೋದು. ಸೊ ಇನ್ನೂ ರೆಡಿ ಆಗ್ತಾ ಇದೆ, ಇನ್ನೂ ರೆಡಿ ಆಗ್ತಿದೆ, ಇನ್ನೂ ಎಲ್ಲ ಪೇಂಟ್ ಆಗ್ತಾ ಇದೆ. ಇನ್ನೂ ಒಂದು 10 ದಿವಸ ಟೈಮ್ ಇದೆಯಲ್ಲ, ಎಲ್ಲ ಅಷ್ಟೊತ್ತಿಗೆಲ್ಲ ಕಂಪ್ಲೀಟ್ ಆಗುತ್ತೆ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. ಬಾಯ್. ನರಹರಿ ಶೆಟ್ಟಿ ಅಂದರೆ ಎಲ್ಲಿರೋದಂದರೆ, ಈಗ ಫಸ್ಟ್ ಮೇನ್ ಇದೆ ಇಲ್ಲಿ, ಇಲ್ಲಿ ಕಾಣ್ತಿದೆಯಲ್ಲ ಅದು ಫಸ್ಟ್ ಮೇನ್ ರೋಡು. ಸೊ ಎಲ್ಲಿಂದ ತೋರ್ಸೋಣ, ಇಲ್ಲಿಂದ ಹೋಗೋಣ. ಇದು PB road, ಇದು ಮೇನ್ PB road ಬಂದುಬಿಟ್ಟು ಅಲ್ಲಿ ಫಸ್ಟ್ ಮೇನ್ ರೋಡ್ ಇದೆಯಲ್ಲ, ಈ ಫಸ್ಟ್ ಮೇನ್ ರೋಡು ಲಾಸ್ಟಿಗೆ ಇಲ್ಲಿ ಪಕ್ಕದಾಗೆ ಅಲ್ಲಿ ಚೌಟ್ರಿ ಕಾಣ್ತಿದೆ ನೋಡಿ ನರಹರಿ ಶೆಟ್ಟಿದು, ಅದು ಪಕ್ಕದಾಗೆ ಇಲ್ಲೊಂದು ಖಾಲಿ ಗ್ರೌಂಡ್ ಇದೆ. ಸೊ ಇಲ್ಲೇ ಇರೋದು. ಇನ್ನು ಗಣಪತಿ ಎಲ್ಲ ರೆಡಿ ಆಗ್ತಿದೆ. ಸೊ ನೋಡ್ಬೋದು.